ಎಲ್ರಿಗೂ ಕೂಡ ಬೊಜ್ಜಿನ ಸಮಸ್ಯೆ ಅಂತ ಹೇಳುವಂಥದ್ದು ಒಂದು ಸಾಮಾನ್ಯವಾದ ತೊಂದರೆ. ಹೆಚ್ಚಿನವರು ಈ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ನಿಮ್ಮ ಆರೋಗ್ಯಕರವಾದಂತಹ ಆಹಾರ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳುವಂಥದ್ದು, ಕೆಲವೊಂದು ಔಷಧಿಗಳನ್ನು ಸೇವನೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ weight loss ಮಾಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ನಮ್ಮ ಆಯುರ್ವೇದ ಆಸ್ಪತ್ರೆಯಲ್ಲಿ ಸಾಧಾರಣ 135, 140 ಕೆಲವರಿಗೆ ಕೂಡ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಹಾಗೂ ಅವರಿಗೆ weight loss ಅನ್ನು ನಾವು ಖಂಡಿತವಾಗ್ಲೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. weight loss ಅಂತ ಹೇಳುವಂಥದ್ದು ತಕ್ಷಣಕ್ಕೆ ಮಾಡುವಂಥದ್ದು ಖಂಡಿತವಾಗ್ಲೂ ಅಲ್ಲ. ನಿಧಾನವಾಗಿ ನಿಮ್ಮ ಶರೀರದ ಒಬೆಸಿಟಿಯನ್ನು ಕಡಿಮೆ ಮಾಡಿಕೊಳ್ಳಿ, ಬೊಜ್ಜನ್ನು ನಿವಾರಣೆ ಮಾಡಿಕೊಳ್ಳಿ. ಬೊಜ್ಜು ಒಂದು ರೋಗವಲ್ಲ, ಅನಾರೋಗ್ಯಕರ ಆಹಾರ ಸೇವನೆಯಿಂದ ಬಂದಿರುವಂತಹ ಒಂದು ತೊಂದರೆ. ಎಲ್ರಿಗೂ ಕೂಡ ಬೊಜ್ಜಿನ ಸಮಸ್ಯೆ ಅಂತ ಹೇಳುವಂಥದ್ದು ಒಂದು ಸಾಮಾನ್ಯವಾದ ತೊಂದರೆ ಹಾಗೂ ಹೆಚ್ಚಿನವರು ಈ ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅಂದರೆ ತುಂಬ ನನಗೆ weight loss ಮಾಡ್ಕೋಬೇಕು, ನಾನು weight loss ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು, weight gain ಆಗದೇ ಇರುವಂಥ ಆಹಾರಗಳು ಯಾವುದು ಅಂತ ಹೇಳುವಂಥದ್ದು ಒಂದು ದೊಡ್ಡ ಒಂದು ಡೌಟೇ ಆಗಿದೆ ಅಥವಾ ಒಂದು ಸಮಸ್ಯೆ ಆಗಿರ್ತದೆ ಎಲ್ರಿಗೂ ಕೂಡ. ಹೆಚ್ಚಿನವರು ಈ weight loss ಬಗ್ಗೆ ತುಂಬಾನೇ ಬೇರೆ ಬೇರೆ ಔಷಧಿಯನ್ನು ತಗೊಳ್ತಾರೆ, ಮಾರ್ಕೆಟಲ್ಲಿ ಇರುವಂಥ ಔಷಧಿಯನ್ನು ತಗೊಳ್ತಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಏನು ಈ ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಅಥವಾ ಈ ಪತ್ರಿಕಾ ಮಾಧ್ಯಮದಲ್ಲಿ ಬರುವಂತಹ ಔಷಧಿಗಳನ್ನು ಸೇವನೆ ಮಾಡ್ತಾರೆ. ಅದು ಖಂಡಿತ ತಪ್ಪು. ನಿಮ್ಮ ಆರೋಗ್ಯಕರವಾದಂತಹ ಆಹಾರ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳುವಂಥದ್ದು ಹಾಗೂ ಆರೋಗ್ಯಕರವಾದಂತಹ ಕೆಲವೊಂದು ಔಷಧಿಗಳನ್ನು ಸೇವನೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ weight loss ಮಾಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ನಮ್ಮ ಆಯುರ್ವೇದ ಆಸ್ಪತ್ರೆಯಲ್ಲಿ ಸಾಧಾರಣ 135, 140 ಕೆಲವರಿಗೆ ಕೂಡ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಹಾಗೂ ಅವರಿಗೆ weight loss ಅನ್ನು ನಾವು ಖಂಡಿತವಾಗ್ಲೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಶರೀರದಲ್ಲಿರುವಂತಹ ಬೊಜ್ಜು ಅಂತ ಏನನ್ನು ನಾವು ಕರಿತೇವೆ, ಇದು ಚರ್ಮದ ಕೆಳಗಡೆ ಒಂದು ಎಡಿಪೋಸ್ ಟಿಶ್ಯೂ ಅಂತ ಹೇಳ್ತೇವೆ. ಅದು ಈ ಬೊಜ್ಜಿನ ಅಂಶ ಶೇಖರಣೆ ಆಗಿರ್ತದೆ. ಬೊಜ್ಜು ನಿಮಗೆ ಅದನ್ನು ವೇಯ್ ಮಾಡಿದರೆ ಒಂದು ಅತಿಯಾದ, ಅಂದರೆ ಇದು it's like A cotton ಅಂತ ಹೇಳ್ತೇವೆ ನಾವು, ಹತ್ತಿ ಥರ ಅಂತ ಹೇಳಿದ್ರೆ ಹತ್ತಿ 1 ಕಿಲೋ ಆಗಬೇಕಾದ್ರೆ ತುಂಬ ಹತ್ತಿ ಬೇಕಾಗ್ತದೆ. ಅದೇ ರೀತಿ ನಮ್ಮ ಚರ್ಮದ ಕೆಳಗಿರುವಂತಹ ಈ ಎಡಿಪೋಸ್ ಟಿಶ್ಯೂ ಅಥವಾ ಈ ಏನು ಬೊಜ್ಜಿನ ಒಂದು ಸಮಸ್ಯೆ ತುಂಬ ಶರೀರದ ಬೊಜ್ಜನ್ನು ನಿಧಾನವಾಗಿ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬರಬೇಕಷ್ಟೇ ಹೊರತು ಸಡನ್ ಆಗಿ ಅಥವಾ ತಕ್ಷಣಕ್ಕೆ ತುಂಬ ಬೇಗನೆ ನಾವು ಬೊಜ್ಜಿನ ಸಮಸ್ಯೆ ಅಥವಾ ಈ ಬೊಜ್ಜನ್ನು ಕಡಿಮೆ ಮಾಡಿಕೊಳ್ಳೋದು ಆರೋಗ್ಯಕ್ಕೆ ಒಂದು ಬೇರೆ ತೊಂದರೆಯಾಗಿ ಕೂಡ ನಮಗೆ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ಆಯುರ್ವೇದದಲ್ಲಿ ಹೇಳಿರುವ ಪ್ರಕಾರ ಸ್ಥೌಲ್ಯ ಅಂತ ಹೇಳುವಂಥದ್ದು ನಮ್ಮ ಎದೆಯ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲಿ ಹಾಗೂ ನಮ್ಮ ಬಟಕ್ಸ್, ನಮ್ಮ ಬೆನ್ನಿನ ಹಿಂದಿನ ಭಾಗದಲ್ಲಿ ಈ ಬೊಜ್ಜಿನ ಶೇಖರಣೆ ಆಗುವಂಥದ್ದು ಸರ್ವೇ ಸಾಮಾನ್ಯ. ಹೆಚ್ಚಿನವರಲ್ಲಿ ಕಾಣಿಸಿಕೊಳ್ಳುವಂಥ ಈ ಬೊಜ್ಜು ಈ ಭಾಗದಲ್ಲಿ ಶೇಖರಣೆ ಆಗಿರ್ತದೆ ಅಥವಾ ಜಾಸ್ತಿಯಾಗಿ ಶೇಖರಣೆ ಆಗಿರ್ತದೆ. ಸೊ ಇದಕ್ಕೆ ಏನು ಮಾಡಬೇಕು, ಹೇಗೆ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಬೋದು, ಹೇಗೆ ವೈಜ್ಞಾನಿಕವಾಗಿ ಶರೀರದ ಬೊಜ್ಜನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದ್ದಾರೆ. ನೀವೆಲ್ಲರೂ ಕೇಳಿರ್ಬೋದು, ದಾರೆ ಪುಳಿ ಅಂತ ಹೇಳ್ತಾರೆ ಅಥವಾ ದಾರೆ ಹಣ್ಣು ಅಥವಾ ದಾರೆ ಹುಳಿ. ಇದಕ್ಕೆ ಒಂದು ಸ್ಟಾರ್ ಫ್ರೂಟ್ ಅಥವಾ ಒಂದು ಸ್ಟಾರ್ ಕಲರ್ದ ಸ್ಟಾರ್ ರೀತಿಯಾದಂಥ ಒಂದು ಹಣ್ಣಿನ ಗಿಡ ಮಾರ್ಕೆಟಲ್ಲಿ ಸಿಗ್ತದೆ ಅಥವಾ ನಿಮ್ಮ ಮನೆಗಳಲ್ಲಿ ಅಥವಾ ಈ ಎಲ್ಲ ಹಳ್ಳಿಗಳಲ್ಲಿ ಬೆಳೀತಾರೆ ಅದನ್ನು. ಈ ದಾರೆಪುಳಿಯ ಹಣ್ಣಿನ ರಸ ಈ ಬೊಜ್ಜಿನ ಸಮಸ್ಯೆ ನಿವಾರಣೆಗೆ ಬಹಳ ಉತ್ತಮವಾದಂಥ ಒಂದು ಔಷಧ. ಅದನ್ನು ಪ್ರತಿನಿತ್ಯ ದಾರೆ ಹಣ್ಣಿನ ಜ್ಯೂಸ್ ಮಾಡಿಕೊಂಡು, ದಾರೆ ಪುಳಿಯ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದರಿಂದ ಕೂಡ ಬೊಜ್ಜಿನ ನಿವಾರಣೆ ನಮಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಪುನರ್ಪುಳಿಯ ರಸವನ್ನು ಸೇವನೆ ಮಾಡುವಂಥದ್ದು ಕೂಡ ಬೊಜ್ಜಿನ ನಿವಾರಣೆಗೆ ಬಹಳ ಉತ್ತಮವಾದಂಥ ಒಂದು ಔಷಧಿ. ಇನ್ನು ಪ್ರತಿನಿತ್ಯ ಬೆಳಿಗ್ಗೆ ಕುಂಬಳಕಾಯಿ ಜ್ಯೂಸ್, ಕುಂಬಳಕಾಯಿ ಸಿಪ್ಪೆ ತೆಗೆದು 2 ತುಂಡು ಕುಂಬಳಕಾಯಿಯನ್ನು ನೀರಿಗೆ ಹಾಕಿ, ಒಂದೆರಡು ಗ್ಲಾಸಷ್ಟು ನೀರಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡಬೇಕು. ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿಕ್ಕಿಲ್ಲ, ಅದಕ್ಕೆ ಯಾವುದೇ ಕಾರಣಕ್ಕೂ ಉಪ್ಪು ಸಕ್ಕರೆ ಇತ್ಯಾದಿಗಳು ಯಾವುದೇ ಹಾಕದೆ ಆ ಏನು ಕುಂಬಳಕಾಯಿ ರಸವನ್ನು ಸೇವನೆ ಮಾಡುವಂಥದ್ದು ವೆಯ್ಟ್ ಲಾಸ್ಗೆ ಅಥವಾ ಬೊಜ್ಜಿನ ಸಮಸ್ಯೆ ನಿವಾರಣೆಗೆ ನಮಗೆ ತುಂಬ ಉಪಕಾರಿಯಾಗಿರ್ತದೆ. ಇನ್ನು ನಿಯಮಿತವಾದಂಥ ಆಹಾರ ಹೇಗೆ ಅಂತ ಹೇಳಿದ್ರೆ, ನಾವು ಒಂದಿಷ್ಟು ಡಯಟನ್ನು ನಾವು ಹೇಳ್ತೇವೆ. ಅತಿಯಾದ ವೆಯ್ಟ್ ಇದ್ದವರಿಗೆ ಬೆಳಗಿನ ಭಾಗ ಬ್ರೇಕ್ಫಾಸ್ಟ್ ಅಂತ ಹೇಳುವಂಥದ್ದು ಸಮಯಕ್ಕೆ ಸರಿಯಾಗಿರಬೇಕು. ಅಥವಾ ನಮ್ಮಲ್ಲಿ ದೊಡ್ಡ ತಪ್ಪು ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಸಮಯ ಬಿಟ್ಟು ಆಹಾರ ಸೇವನೆ ಮಾಡುವಂಥದ್ದು. ಅಂತ ಹೇಳಿದ್ರೆ ಮನುಷ್ಯ 3 ಹೊತ್ತು, ನಿಜವಾಗ್ಲೂ ಹೇಳೋದಿದ್ರೆ 2 ಹೊತ್ತು ಆಹಾರ ಸೇವನೆ ಮಾಡಬೇಕು. ಆದರೆ 3 ಹೊತ್ತು ಆಹಾರ ಸೇವನೆ ಮಾಡಿದರೆ ಖಂಡಿತವಾಗ್ಲೂ ಸಾಕಾಗ್ತದೆ. ಬೆಳಗಿನ ಆಹಾರ ಸೇವನೆ ತುಂಬ ಮಿತವಾಗಿರಲಿ. ಹಣ್ಣುಗಳ ಸೇವನೆ ಮಾಡೋದಾಗಿರ್ಬೋದು, ನೀರಿನ ಅಂಶ ಇರುವಂತಹ ಫ್ರೂಟ್ಸ್ಗಳು, ನೀರಿನ ಅಂಶ ಇರುವಂತಹ ತರಕಾರಿಗಳ ಬೇಯಿಸಿ ಅದನ್ನು ಸೇವನೆ ಮಾಡುವಂಥದ್ದಾಗಿರ್ಬೋದು. ಇದು ಈ ನಮ್ಮ ಬ್ರೇಕ್ಫಾಸ್ಟಲ್ಲಿ ಇರಬೇಕು. ಆದರೆ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅತಿಯಾಗಿ ಬೆಳಗಿನ ತಿಂಡಿಗಳನ್ನು ಮಾಡ್ಕೊಳ್ಳುವಂಥದ್ದು, ಸೇವನೆ ಮಾಡ್ಕೊಳ್ಳುವಂಥದ್ದು ಅಭ್ಯಾಸ ಆಗಿದೆ. ಆದರೆ ಯಾರಿಗೆ weight loss ಮಾಡ್ಕೊಳ್ಬೇಕೋ ಅವರು ಖಂಡಿತವಾಗ್ಲೂ ಕೂಡ ನಿಮ್ಮ ಬೆಳಗಿನ ಆಹಾರ ಬ್ರೇಕ್ಫಾಸ್ಟ್ ಥರ ಇರಬೇಕು. ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ ಬ್ರೇಕಿಂಗ್ the fast. ನಾವು ಉಪವಾಸವನ್ನು ಹೇಗೆ ಬಿಡ್ತೇವೆ? ತುಂಬ ಮಿತವಾದ ಆಹಾರ ಸೇವನೆ ಮಾಡುವಂಥದ್ದು, ಅಷ್ಟೇ ಆಹಾರ ಸೇವನೆ ಮಾಡುವಂಥದ್ದು ಆರೋಗ್ಯಕ್ಕೆ ಉತ್ತಮವಾದಂಥದ್ದು. ಅಥವಾ ಈ ಬ್ರೇಕ್ಫಾಸ್ಟ್ ತುಂಬ ಮಿತವಾಗಿರಬೇಕು. ಹಣ್ಣಿನ ರಸ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅಥವಾ ತರಕಾರಿಯನ್ನು ಬೇಯಿಸಿ ಸೇವನೆ ಮಾಡಿಕೊಳ್ಳುವಂಥದ್ದು ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಇರಬೇಕು. ಅದು ಒಂದು 8ರಿಂದ 8:30 ಒಳಗಡೆ. ಇನ್ನು ನೀವು ಎದ್ದ ತಕ್ಷಣ ಒಂದು ಗ್ಲಾಸಷ್ಟು, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಜೀರಿಗೆ ನೀರು ಅಥವಾ ಬಿಸಿಯಾದ ಜೀರಿಗೆ ನೀರನ್ನು ಸೇವನೆ ಮಾಡಿಕೊಳ್ಳೋದು. ಹಾಗೂ ನಿತ್ಯ ವ್ಯಾಯಾಮಗಳು. ನನ್ನ ಸಜೆಷನ್ ನಿಮಗೆ ಏನು ಅಂತ ಹೇಳಿದ್ರೆ, ಪ್ರತಿನಿತ್ಯ ಒಂದು 10,000ರಿಂದ 15,000 ಸ್ಟೆಪ್ಸ್ಗಳು ನಡೆಯುವಂಥದ್ದು ಬಹಳ ಉತ್ತಮ. ಇನ್ನು ಯೋಗ ಇತ್ಯಾದಿಗಳ ಅಭ್ಯಾಸವನ್ನು ಮಾಡುವಂಥದ್ದು ಕೂಡ ಬೊಜ್ಜಿನ ನಿವಾರಣೆಗೆ ಬಹಳ ಉತ್ತಮವಾದಂಥ ಒಂದು ಔಷಧಿಯೇ ಹೌದು. ನಿಯಮಿತವಾಗಿ ಪ್ರತಿದಿನ ಒಂದು 2ರಿಂದ 3 ಲೀಟರಷ್ಟು ಜೀರಿಗೆ ನೀರನ್ನು ಸೇವನೆ ಮಾಡಿಕೊಳ್ಳಿ. ಹಾಗೂ ಹಣ್ಣಿನ ರಸ ಬೆಳಿಗ್ಗೆ ನಿಮ್ಮ ಬ್ರೇಕ್ಫಾಸ್ಟಿಗೆ ಹಣ್ಣಿನ ರಸ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು ಸೇವನೆ ಮಾಡಿಕೊಳ್ಳಿ. ಇಡ್ಲಿ ಅಥವಾ ಉದ್ದಿನ ಆಹಾರವನ್ನು ಬಿಟ್ಟರೆ ಬಹಳ ಉತ್ತಮ, ಅಥವಾ ಅದನ್ನು ತೆಕ್ಕೊಳ್ಳದಿದ್ದರೆ ಬಹಳ ಉತ್ತಮ. ಮಧ್ಯಾಹ್ನ ಸ್ವಲ್ಪ ಅನ್ನ ಅಂತ ಹೇಳಿದ್ರೆ 1 ಕಪ್ ಅನ್ನ. ನೋಡಿ, ಅನ್ನವನ್ನೇ ತಿನ್ನದೇ ಇರುವಂಥದ್ದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಸ್ವಲ್ಪ ಅನ್ನದ ಸೇವನೆ, ಅದರ ಜೊತೆಗೆ ಒಂದಿಷ್ಟು ತರಕಾರಿಗಳನ್ನು ಬೇಯಿಸಿ ಅದರ ಸೇವನೆ ಮಾಡುವಂಥದ್ದು, ಒಂದು ಡ್ರೈ ಚಪಾತಿ ಅಂತ ಹೇಳ್ತೇವೆ, ಅಥವಾ ನಮ್ಮ ವೀಟ್ ಗೋಧಿಯ ಚಪಾತಿ ಮಾಡ್ಕೊಂಡು ಮಧ್ಯಾಹ್ನ ಸೇವನೆ ಮಾಡ್ಕೊಂಥದ್ದು, ಅದರ ಜೊತೆಗೆ ಒಂದು ಗ್ಲಾಸು ಮಜ್ಜಿಗೆ ಕುಡಿಯುವಂಥದ್ದು ಬಹಳ ಉತ್ತಮ. ಇನ್ನು ಕೆಲವರು ಹೇಳ್ತಾರೆ, ನಾನ್ ವೆಜ್ ತಿನ್ಬೋದಾ ಒಬೆಸಿಟಿಗೆ ಅಂತ ಹೇಳಿ. ಮೀನಿನ ಆಹಾರ ಅಥವಾ ಮೀನನ್ನು ಮಧ್ಯಾಹ್ನ ಒಂದು ಸಣ್ಣ ತುಂಡು ಮೀನು ತಿನ್ನಬೇಕು ಅಂತ ಹೇಳಿ ಆದರೆ ಖಂಡಿತವಾಗ್ಲೂ ಸೇವನೆ ಮಾಡ್ಬೋದು. ಅದಲ್ಲದೆ ಬೇರೆ ಯಾವುದೇ ರೀತಿಯಾದಂತಹ ನಾನ್ ವೆಜ್ಜಿನ ಸೇವನೆ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ರಾತ್ರಿ ಆದಷ್ಟು ಬೇಗ 6:30ಗೆ ಅಂತೇಳಿ ಸೂರ್ಯಾಸ್ತಮನಕ್ಕಿಂತ ಮೊದಲು ನಿಮ್ಮ ಆಹಾರ ಮುಗಿದಿರಲಿ. ಆಹಾರಕ್ಕೆ ಏನು ಮಾಡ್ಬೋದು? ಒಣ ಹಣ್ಣುಗಳು, ಮೊಳಕೆ ಬರಿಸಿದ ಕಾಳುಗಳು, ಹೆಸರು, ಹುರುಳಿ, ರಾಗಿ, ಕಡಲೆ ಇತ್ಯಾದಿಗಳನ್ನು ಮೊಳಕೆ ಬರಿಸಿ ಅದನ್ನೊಂದು ಒಂದು ಒಂದು ಬೌಲಲ್ಲಿ ಹಾಕ್ಕೊಂಡು ಅದರ ಸೇವನೆ ಮಾಡ್ಕೊಂಡಂತಾಗಿರ್ಬೋದು. ಹಾಗೂ ಎಲ್ಲ ರೀತಿಯಾದ ಸಲಾಡ್ಸ್ಗಳು, ಬೇಯಿಸಿದ ಸಲಾಡ್ಸ್ಗಳನ್ನು ಮಾಡಿಕೊಂಡು ತಗೊಳ್ಳುವಂಥದ್ದು ಬಹಳ ಉತ್ತಮ. weight loss ಅಂತ ಹೇಳುವಂಥದ್ದು ತಕ್ಷಣಕ್ಕೆ ಮಾಡುವಂಥದ್ದು ಖಂಡಿತವಾಗ್ಲೂ ಅಲ್ಲ. weight loss ನಿಧಾನವಾಗಿ ನಿಮ್ಮ ಏನು ಶರೀರದ ಒಬಸಿಟಿಯನ್ನು ಕಡಿಮೆ ಮಾಡಿಕೊಳ್ಳಿ, ಬೊಜ್ಜನ್ನು ನಿವಾರಣೆ ಮಾಡಿಕೊಳ್ಳಿ. ಬೊಜ್ಜು ಒಂದು ರೋಗವಲ್ಲ, ಇದು ನಿಮ್ಮ ಅನಾರೋಗ್ಯಕರ ಆಹಾರ ಸೇವನೆಯಿಂದ ಬಂದಿರುವಂಥ ಒಂದು ತೊಂದರೆ. ಆದ ಕಾರಣ ಅದಕ್ಕೆ ಯಾವುದೇ ರೀತಿಯಾದಂಥ ಅತಿಯಾದ ಔಷಧಿ ಸೇವನೆ ಮಾಡಿಕೊಳ್ಳುವಂಥದ್ದು ಖಂಡಿತವಾಗ್ಲೂ ಬೇಡ. ಬೊಜ್ಜಿನ ನಿವಾರಣೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಬೊಜ್ಜಿನಿಂದಾಗಿ ಬೇರೆ ತೊಂದರೆಗಳು ಕಾಣಿಸ್ಕೊಳ್ತದೆ. ಉದಾಹರಣೆಗೆ ಹೇಳೋದಿದ್ರೆ ನಿಮ್ಮ ಡಯಾಬಿಟಿಸ್ ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಇದೆಲ್ಲದು ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ಬೊಜ್ಜನ್ನು ನಿಗ್ಲೆಕ್ಟ್ ಮಾಡಬೇಡಿ. weight loss ಶರೀರದ ಪ್ರಕೃತಿಯ ಅನುಸಾರವಾಗಿ ನಿಮ್ಮ ಡಾಕ್ಟರನ್ನು ಕನ್ಸಲ್ಟ್ ಮಾಡಿಕೊಂಡು ನೀವು ಈ ಬೊಜ್ಜಿನ ನಿವಾರಣೆಯನ್ನು ನೀವು ಮಾಡಿಕೊಳ್ಳಿ. Thank you.